ನಮಸ್ಕಾರ ಎಲ್ಲರಿಗೂ, welcome to Power Paryatane channel. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ನವರಾತ್ರಿ ಆರನೇ ದೇವಿಯಾದಂಥ ಕಾತ್ಯಾಯನಿ ದೇವಿಯ ಸಂಪೂರ್ಣ ಕಥೆಯನ್ನು ಕೇಳೋಣ ಬನ್ನಿ. ಈ ಕಥೆಯನ್ನು ಕೇಳಿದರೆ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸುವುದು. ಮಹಿಷಾಸುರ ಮರ್ದಿನಿ katyayini devi. ರಂಭಾಸುರ ಮತ್ತು ಸ್ತ್ರೀ ಕೋಣ ಮಹಿಷನಿಂದ ಜನಿಸಿದ ಅಸುರನೇ ಮಹಿಷಾಸುರ. ದೇವತೆಗಳೊಂದಿಗೆ ಇಂದ್ರನೊಂದಿಗೆ ಯುದ್ಧ ಮಾಡಿ ಹಿಂಸಿಸುತ್ತಿದ್ದನು. ಎಲ್ಲ ದೇವತೆಗಳು ಹರಿಯ ಬಳಿ ಬಂದು ಮಹಿಷಾಸುರನ ಅಟ್ಟಹಾಸವನ್ನು, ಅವನಿಂದಾದ ಅತಿಶಯವನ್ನು ಹೇಳಿಕೊಂಡರು. ಹರಿಯೇ ನಮ್ಮನ್ನು ಕಾಪಾಡು ಎಂದು ಪ್ರಾರ್ಥಿಸಿದರು. ಮಹಿಷನು ಮೇರು ಪರ್ವತದಲ್ಲಿ ಹತ್ತು ಸಾವಿರ ವರ್ಷ ತಪಸ್ಸು ಮಾಡಿ ಸ್ತ್ರೀಯರು ತನ್ನನ್ನು ಸಂಹರಿಸಲಾರರೆಂದು ಯೋಚಿಸಿ ದೇವದಾನವ ಮನುಷ್ಯಾದಿ ಯಾವ ಪುರುಷರಿಂದಲೂ ತನಗೆ ಮರಣವಾಗದಂತೆ ಬ್ರಹ್ಮದೇವನಿಂದ ವರವನ್ನು ಪಡೆದಿದ್ದ. ಶಕ್ತಿಯ ಅಂಶದಿಂದ ಉಂಟಾದ ದೇವಿಯಾದರೆ ಮಹಿಷಾಸುರನನ್ನು ಸಂಹರಿಸಬಹುದು ಎಂದು ಬ್ರಹ್ಮ, ವಿಷ್ಣು, ಶಿವ ನಿರ್ಧರಿಸಿದರು. ಯೋಗಶಕ್ತಿ ಕಿರಣಗಳಿಂದ ಕೂಡಿದ ತ್ರಿಶಕ್ತಿಯಿಂದ ಸೃಷ್ಟಿಸಿದ ಹರಳನ್ನು ಗಟ್ಟಿ ಮಾಡಿದರು. ತ್ರಿಮೂರ್ತಿಗಳು ಈ ಸ್ಫಟಿಕ ಹರಳು ಗಟ್ಟಿಯನ್ನ ಸೃಷ್ಟಿಸಿದ ರಹಸ್ಯ ಕಾತ್ಯಾಯಿನಿ ಮಹರ್ಷಿಗಳಿಗೆ ತಪೋಶಕ್ತಿಯಿಂದ ಗೋಚರವಾಗಿ ತಮ್ಮ ಮನೋಇಚ್ಛೆಯಾದ ದೇವಿಯನ್ನ ಮಗಳಾಗಿ ಪಡೆಯಬೇಕೆಂಬ ಆಶೆಯಿಂದ ಕಾತ್ಯಾಯಿನಿ ಮಹರ್ಷಿಯ ಆಶ್ರಮದಲ್ಲಿ ಈ ಯೋಗಶಕ್ತಿ ಸ್ಫಟಿಕ ಋಷಿಗಳ ಕೈ ಸೇರಿತು. ಕಾತ್ಯಾಯಿನ ಋಷಿಗಳು ಈ ಸ್ಫಟಿಕದ ಹರಳನ್ನ ದೇವಿಯನ್ನಾಗಿ ರೂಪಿಸಿ ಪ್ರತಿಷ್ಠಾಪಿಸಿದ್ದರಿಂದ ದೇವಿಗೆ ಕಾತ್ಯಾಯಿನಿ ಎಂಬ ನಾಮಕರಣವಾಯಿತು. ಸಕಲಕ್ಕೂ ಒಡೆಯಳು, ಗುರು ಸ್ವರೂಪಳು, ಸರ್ವರ ಆತ್ಮರೂಪಳು, ಆನಂದ ಸ್ವರೂಪಳು, ಹೊಳಪಿನ ಮಾಲೆಯನ್ನ ಧರಿಸಿದವಳು ದೇವಿ ಕಾತ್ಯಾಯಿನಿ. ಹೊಳೆಯುವ ಬಂಗಾರದ ಆಭರಣ ಧರಿಸಿದವಳು, ಹೊಳೆಯುವ ಬಂಗಾರದ ವರ್ಣದವಳು, ಪ್ರಕಾಶರೂಪ ಸುಂದರಳು, ಖಡ್ಗಧಾರಳು, ಬಹುಶೂರಳು, ದೊಡ್ಡ ದನಿಯುಳ್ಳವಳು, ಕೆಂಪಾದ ಕಣ್ಣುಗಳನ್ನು ಹೊಂದಿದವಳು, ಕೆಂಪು ವಸ್ತ್ರಗಳಿಂದ ಭೀಕರ ರೂಪಳಾಗಿ ದೇವಿಯ ದೈವ ಇಚ್ಛೆಯಂತೆ ಮಹಿಷಾಸುರನನ್ನು ವಧಿಸಲು ಭೂಮಿಯಲ್ಲಿ ಜನ್ಮ ತಾಳಿದಳು. ದೇವಿ ಕಾತ್ಯಾಯಿನಿಯು ತ್ರಿನೇತ್ರವುಳ್ಳವಳು, ಚತುರ್ಭುಜವುಳ್ಳವಳು, ಆಯುಧಗಳೊಂದಿಗೆ ವರದ ಮುದ್ರ, ಅಭಯ ಮುದ್ರದೊಂದಿಗೆ ಜಗತ್ತನ್ನು ಕಾಪಾಡುವಳು. ಶಿರದ ಮೇಲೆ ಚಂದ್ರನನ್ನು ಧರಿಸಿದವಳು, ರಹಸ್ಯವಾದ ದಿವ್ಯಶಕ್ತಿ ಹೊಂದಿರುವವಳು, ಅಧರ್ಮವನ್ನು ನಿರ್ಮೂಲನೆ ಮಾಡುವಳು, ಧರ್ಮವನ್ನು ಕಾಪಾಡುವವಳು. ಹೀಗೆ ಅವತರಿಸಿ ದುಷ್ಟ ಶಕ್ತಿಗಳನ್ನು ಅಳಿಸಿ ಶಿಷ್ಟ ಶಕ್ತಿಗಳನ್ನು ಕಾಪಾಡುವ ದೇವಿಯೇ katyayini devi. ದೇವಿಯ ಮೂಲಕವೇ ಸಂಪೂರ್ಣ ಚರಾಚರ ಜಗತ್ತು ವ್ಯಾಪಿಸಲ್ಪಟ್ಟಿದೆ. ದುಷ್ಟ ಸಂಹಾರ, ಶಿಷ್ಟರ ಪರಿಪಾಲನೆ ದೇವಿಯಿಂದ ನಿರಂತರ ನಡೆಯುತ್ತದೆ. ಬ್ರಹ್ಮ, ವಿಷ್ಣು, ಮಹೇಶ್ವರನು ತನ್ನ ಎಲ್ಲ ದೇವತೆಗಳ ಆತ್ಮಶಕ್ತಿಯನ್ನು ಒಂದಾಗಿ ದೊಡ್ಡ ಪರ್ವತವಾಗಿ ಎತ್ತರದ ಜಗನ್ಮಾತೆ ನಿಂತಳು. ಶಿವನಿಂದ ಕತ್ತಿ, ತ್ರಿಶೂಲ, ಹರಿಯಿಂದ ಬಿಲ್ಲು, ಶಂಖ, ಸುದರ್ಶನ ಚಕ್ರ, ಅಗ್ನಿಯು ತನ್ನ ಸುಡುವ ಶಕ್ತಿಯನ್ನ, ವಾಯು ಬಿಲ್ಲು ಬಾಣಗಳನ್ನು, ಇಂದ್ರನು ವಜ್ರಾಯುಧವನ್ನ, ಯಮನು ಕತ್ತಿ ಬಡಿಗೆಯನ್ನ, ಬ್ರಹ್ಮದೇವನು ರುದ್ರಾಕ್ಷಮಾಲ ಕಮಂಡಲವನ್ನ ದೇವಿಗೆ ಧಾರೆ ಎರೆದು ಮಹಿಷಾಸುರನ ವಧೆ ಮಾಡಲು ಪ್ರಾರ್ಥಿಸಿದರು.
ಶ್ರೇಷ್ಠ ಧರ್ಮ ಜ್ಞಾನದ ಸ್ವರೂಪದ ಸಿಂಹವಾಹಿನಿಯಾಗಿ ದೇವಿಯು ಆರ್ಭಟಿಸಿ ಮಹಿಷಾಸುರನ ಚಂಡಾಡಿ ವಧಿಸಿದವಳೇ ಕಾತ್ಯಾಯಿನಿ ಸ್ವರೂಪದ ಮಹಿಷಾಸುರ ಮರ್ದಿನಿ, ಅಭಯ ವರದಾಯಿನಿ. ಕಾತ್ಯಾಯಿನಿ ದೇವಿಯನ್ನ ಪೂಜಿಸಿದಲ್ಲಿ ಮಾನವರಿಗೆ ಸರ್ವಮಂಗಳ ಉಂಟಾಗಿ ಶಾಂತಿ ನೆಮ್ಮದಿಯಿಂದ ಬಾಳುವರು. ಇದು ದೇವಿ ನೀಡಿದ ಫಲವಾಗಿದೆ. ಇಂದಿನ ಬಣ್ಣ ಕೆಂಪು. ಇಂದಿನ ಮಂತ್ರ ಓಂ ದೇವಿ ಕಾತ್ಯಾಯಿನಿ ನಮಃ. ಇದನ್ನು ನೂರ ಎಂಟು ಬಾರಿ ಹೇಳಿ. ವಸ್ತ್ರದಾನ, ತೊಗರಿ ದಾನ ಇಂದಿನ ದಾನವಾಗಿದೆ. ಇದಿಷ್ಟು ಕಾತ್ಯಾಯಿನಿ ಮಾತೆಯ ಸಂಪೂರ್ಣವಾದಂಥ ಮಾಹಿತಿಯಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.